ಎಕ್ಸಾಂಪಲ್. ಸೊ ಇನ್ನು ಸಿನಿಮಾದಲ್ಲಿ ಹೆಂಗಿರ್ಬೋದು ನೀವೇ ನೋಡಿ.
ರಿಯಲಿ ಆಸಮ್, ಸೂಪರ್ ಅಮ್ಮ ನೀವು, ಲವ್ಲಿ. ನಮಸ್ತೆ ನಮಸ್ತೆ ನಮಸ್ತೆ. ಈಗ ಜೈಶಂಕರ್ ಅವ್ರ ಬಗ್ಗೆ, ಓಕೆ, ಚೆನ್ನಮ್ಮ ಅವರೇ ಹೇಳಿದ್ರು, ನಮ್ ಗೆಳತಿ ಚೆನ್ನಮ್ಮ ನನ್ನ ಬಗ್ಗೆ ಮಾತಾಡ್ತಾರೆ ಅಂತ ಅವರೇ ಹೇಳಿದಾರೆ. ಚೆನ್ನಮ್ಮ.
ನಮಸ್ಕಾರ ಎಲ್ಲರಿಗೆ. ನಮ್ಮ ಗೆಳತಿರಿ ಆಕೆ ಈ ಮಗ ಭಾರಿ ಸಿಟ್ಟುಗದನ್ರಿ. ಎಲ್ಲ ನಾ ಎಲ್ಲ ರೊಕ್ಕ ರೂಪಾಯಿ ಸಹಾಯ ಮಾಡ್ರಿ. ಗಂಡಗೆ ಆರಾಮಿದ್ದಿಲ್ರಿ. ಮತ್ತೆ ಹೊಳ್ಳಿ ಮಗಳು ಕೊಡೋದಂತ ಮುರುಗಡೆ ಆಗಿ ಎಲ್ಲ ಭಾರಿ ಕಷ್ಟ ಇತ್ರಿ. ಆ ಕಷ್ಟಕ್ಕೆ ಈ ಕಣ್ಣೀರು ಬಂದ್ರಿ ನನಗಿಲ್ಲೇ. ಅಷ್ಟು ಕಷ್ಟದಾಗ ನಾವು ಜಯಶಂಕರ್ನ ಭಾರಿ ನುಂದಿಸ್ಬಿಟ್ಟಿವಿ, ಕಲಿಯೋದ ನುಂದಿಸ್ಬಿಟ್ಟಿವ್ರಿ ನಾವು. ಎಲ್ಲೆಲ್ಲಿ ಕರ್ಕೊಂಡು ಹೋಗಿ ಕಲ್ಸ್ಯಾರಿ ನಮ್ಗೆ. ಹೊಲ್ದಾಗ ಅಡವ್ಯಾಗ ಹಳದಾಗ ಕುಂತ್ಕೊಂಡು ಕಲ್ಸ್ಯಾರಿ ನಮಗೆ. ಅಷ್ಟು ಕಲಿಸಿ ಇವರು ಸರ್ ಬಂದಿದ್ರು ನೋಡ್ರಿ. ನಾನು 10 ಸಲ ಮಾಡ್ಸು, ನಾ ಮಾಡ್ತೀನಿ, ನಾ ಒಲ್ಲೆ ಅನ್ನೋದಲ್ಲ ಅಂತ ಅಂದಿನಿ ರೀ ನಾನು. ಯಾಕ್ರಿ ಸರ್ ನೀವು ಅಂದ್ರಿಲ್ಲ? ಹ್ಞೂ, ನಾವು ಯಾವ್ದು ಇದು ಮಾಡಿ ಅಲ್ರಿ. ನಾವು ಇಷ್ಟು ಮಾತಾಡ್ಬೇಕಾದ್ರೆ ನಮಗೆ ಹಳ್ಳಿ ಗುಗ್ಗು ಮಂದಿರಿ, ನಾವು ಏನು ಬರೋದಿಲ್ಲ. ನಮ್ಮನ್ನ ಅದ ಊರ ಕೊಡೈತಿ, ಈ ಬೆಂಗ್ಳೂರು ನೋಡಿತೇ ಇಲ್ಲ ನಾವು. ನಾವು ಅದ ಊರ ಅನ್ನಾರ್ರಿ, ಗಂಡ ಮನಿನ ಅದ, ತವ್ರ ಮನಿನ ಅದ ರೀ. ಈ ಶಂಕರ ಎಲ್ಲ ಅಲ್ಲಿ ಕರ್ಕೊಂಡು ಅಡ್ಡಾಡಿ ನಮ್ಮನ್ನೆಲ್ಲ ಪರಿಚಯ ಮಾಡಿಸ್ಬಿಟ್ಟಿನ್ರಿ. ನಮಸ್ತೆ ರೀ. ನಾವು ಇಷ್ಟ ಮಾತಾಡಿದ್ರೆ ಭಾಳ ಹೆಚ್ಚು ಮಾತಾಡ.
Karnataka ದಲ್ಲಿ ನಾವೆಲ್ಲರೂ ಕನ್ನಡ ಮಾತಾಡ್ತೀವಿ, ಆದ್ರೆ ಉತ್ತರ Karnataka ದ ಭಾಷೆ ಒಂದ್ ರೀತಿ ಮನ್ಸಿಗೆ ಮುಟ್ಟತ್ತೆ, ಒಂದ್ ರೀತಿ ತುಂಬಾ ಸ್ಲ್ಯಾಂಗ್.